ಇರುವ ಅರ್ಥವನ್ನೇ ಹೇಳಿದ್ದು.
ಅಲ್ಲ, ಇರುವ ಅರ್ಥ ಅಂದ್ರೆ ನನ್ನ ಹತ್ರ ಒಂದು ದೃಷ್ಟಿ ಅರ್ಥವೇ ಇಲ್ಲ ನನ್ನ.
ನಾನಾರ್ಥ ಉಂಟು, ಪರಮಾರ್ಥ ಉಂಟು.
ಹಾ, ಪರಮಾರ್ಥ.
ಹೌದು, ನಾನು ಪರಮಾರ್ಥದಲ್ಲಿ ಹೇಳಿದ್ದು.
ಹಾ ಹಾ
ಲೋಕ ಸಂಚಾರಿಯಾದಂತ ನಾರದನಿಗೆ ಅರ್ಥ ಆಗುತ್ತದೆ.
ಆದ್ರೆ ಭಾಮೆಯ ಅರ್ಥಕ್ಕೂ ನಾರದನ ಅರ್ಥಕ್ಕೂ ವ್ಯತ್ಯಾಸ ಉಂಟು.
ಹಾಗೆ ಅಂತೇಳಿ ನಾರದ ಭಾಮಿ ಅರ್ಥ ಇಲ್ಲ
ಅಲ್ಲ, ನಾರದನಿಗೆ ಭಾಮೆ ಏನು ಅಂತ ಅರ್ಥ ಆಗ್ತಾ ಹೋಗ್ತಾನೆ.
ಅಲ್ವೋ? ನೋಡು, ಅದೇ ಹೇಳುವುದು. ಹಾಗಾಗಿ ಹೇಳಿದ್ದು.
ಹ್ಮ್
ನಾನೇ ಹೇಳಿದ ಕಾರಣಕ್ಕಾಗಿ ಬರಲಿಲ್ವೋ ಏನು, ನನಗೆ ಅರ್ಥ ಆಗಲಿಲ್ಲ ಏನು.
ಅಲ್ಲ, ನೀನೇ ಈಗ ಮತ್ತೆ ಬರುವುದು ಬೇಡ ಹೇಳಿದ್ರೆ ಅವನು ಬರುವುದಿಲ್ಲ.
ಅದಿರ್ಲಿ ಅದಿರ್ಲಿ, ಅದನ್ನೆಲ್ಲ ಆಡಿ ನಾವು ಯಾಕೆ ಗೊತ್ತು?
ಸುಮ್ಮನೆ ಅಲ್ಲ, ಅಲ್ಲ ಬರುವುದು ಬೇಡ ಅಂದ್ರೆ ಮತ್ತೆ ನೀ ಕೃಷ್ಣ ಬೇಕು ಅಂತ ಕಾಣಲಿಲ್ಲ.
ಸುಮ್ಮನೆ ಅದಾದದ್ದು ಆಗಿ ಹೋಯ್ತು. ನನಗೆ ಬೇಕು, ಅದಕ್ಕಾಗಿ ಒಂದು ಏನಾದ್ರೂ ಇದ್ರೆ ಹೇಳು.
ಅಲ್ಲ, ಬರುವುದು ಬೇಡ ಅಂತ ಹೇಳಿದ್ರೆ ಮತ್ತೆ ಅವನು ಬರುವುದಿಲ್ಲ.
ಹಾ, ಬರಬೇಕು ನನ್ನ ಜೊತೆಯಲ್ಲಿ.
ಅಲ್ಲ, ಈ ಕೃಷ್ಣನ ಬದಲಿಗೆ ಬೇರೆ ಏನಾದ್ರು?
ಮಗನಿಗೆ ಬೇಡ ಕೃಷ್ಣ ನಮಗೆ.
ಅಲ್ಲ, ಹಾಗಲ್ಲ ಹಾಗಲ್ಲ ಅಲ್ಲ, ಅವ ಅಲ್ಲದಿದ್ರೆ ಬೇರೆ ಇನ್ನೊಂದು.
ಮತ್ತೆ ಆಹಾ, ಕೃಷ್ಣ ಸ್ವಾಮಿಯೇ ಆಗಬೇಕು. ನನ್ನ ಈ ಸೆರಗಿನ ತುದಿಯನ್ನು ಹಿಡಿದುಕೊಳ್ಳುತ್ತಾ ನನ್ನನ್ನು ಅನವರತವು ಅಗಲದೆ ಇರುವಂತಹ ಒಂದು ತಂತ್ರವನ್ನು ಹೇಳು. ನಿತ್ಯ ನಿನ್ನ ಪಾದ ತೊಳಿತೇನೆ, ನಿತ್ಯ ನಿನ್ನ ಪಾದ ತೊಳಿತೇನೆ.
ಓ, ಇಲ್ಲಿ ಉಂಟು.
ಅಷ್ಟು ಉದ್ದ ಬೇಡ, ಅಷ್ಟು ಉದ್ದ ಬೇಡ.
ಅದೇ ಅದೇ ನಾನು ನಾನು ಅದೇ ಆಲೋಚನೆ ಮಾಡುದು, ಇದು ಎಂತದ್ದು ಎಂತದ್ದು ಅಂತ ಈಗ ಗೊತ್ತಾದದ್ದು ನನಗೆ.
ಇಲ್ಲಿರ್ಬೇಕು, ಇದರ ತುದಿಯಲ್ಲಿ ಇರ್ಬೇಕು. ಹಿಡ್ಕೊಂಡು ಬಾಮ ಬಾಮ ಬಾಮ.
ಅದೇ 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 ಹದಿನಾರು ಸಾವಿರದ ಮನೆಗಳಲ್ಲಿ ನನಗೆ ಸಿಕ್ಕದೇ ಇದ್ದ ಗುಟ್ಟು ಈಗ ಸಿಕ್ಕಿತ್ತು.
ಎಂತದ್ದು ಗೊತ್ತು?
ಅಲ್ಲ, ಅದೇ ನಿನ್ನ ಅಪೇಕ್ಷೆ.
ಹಾ,
ಅದೇ ಅದೇ ಗುಟ್ಟು ಈಗ ಸಿಕ್ಕಿತ್ತು ನನಗೆ.
ಯಾವುದು ಯಾವುದು?
ಓ, ಅದಲ್ವಾ ವಿಷಯ.
ಹಾ,
ಹಾ, ಈಗ ಗೊತ್ತಾಯ್ತು.
ಎಂತದ್ದು ನಾರದ?
ಬಾಮಾ,
ಓ,
ಸತ್ಯವೇ ಕೇಳೀನು, ನಿಜ ಮೃಗಬೋಧ ಹೇಳುವೆನು.
ಒಂದೇ
ಹೌದು, ಒಂದು
ವ್ರತವಾದ ಪುಣ್ಯಕವೆಂಬರು ಕಡೆಯೊಳು, ವ್ರತವಾದ ಪುಣ್ಯಕ ಎಂಬರು ಕಡೆಯೊಳು,
ಯಾವುದು? ಹ್ಮ್
ಪತಿಯ ನಿಧಾನದಿ ಕೊಡುತ್ತ ಬಳಿಗದೆ ರಮಣನಲ್ಲಿ ತಿರುಗುತ್ತಲೇ ಪತಿ ಸಮವೆನಿಪ ಗೌರವದಲ್ಲಿ ರಮಣಿಗೆ ತುಲಾಭಾರವ ಗೈದರೆ, ರಮಣಿಗೆ ತುಲಾಭಾರವ ಗೈದರೆ ಕಮಲಾಪಗದ ನಿರುಹನು ಜೊತೆಯೊಳು ಸತ್ಯಭಾಮೆ ಕೇಳಿ.
ಯಾರಿಗೆ?
ಸತ್ಯಭಾಮಾದೇವಿ.
ನಾರದ.
ಅದೇ ನಾನು ಆಲೋಚನೆ ಮಾಡುದು, ನೀನು ಮಾಡಿದ ಉಪಚಾರ ಮನಸ್ಸಿದ್ದು ಮಾಡಿದ್ದಲ್ಲ ಅಂತ ನೋಡುವ ಗೊತ್ತಾಯ್ತು ನನಗೆ.
ಯಾವುದು?
ಅಲ್ಲ, ಹಾಗಲ್ಲ, ಪೂರ್ಣ ಮನಸ್ಸಿನಿಂದ ಅಲ್ಲ ಅಂತ.
ಹೌದು, ಒಂದು ಭಾಗವೇ ಇಲ್ಲವಲ್ಲ.
ಏನೋ ಒಂದು ಆತಂಕ, ಯಾವುದೋ ಒಂದು ನೋವು, ಹೀಗಾಗಿ ಹೋಯ್ತಲ್ಲ ಅನ್ನುವಂತಹ ಒಂದು ಅಸಹನೆ ನಿನ್ನಲ್ಲಿ ನನಗೆ ಕಂಡು ಬಂತು.
ಹಾ, ಹೌದು, ಹಾ, ಹೌದು, ಹೌದಾ?
ಅದಕ್ಕಾಗಿಯೇ ಪ್ರಶ್ನೆ ಮಾಡಿದ್ದು ಯಾಕೆ ಹೀಗೆ.
ಹಾ ಹಾ,
ಈಗ ನಿಜ ವಿಷಯ ಗೊತ್ತಾಯಿತು, ಸ್ವಾಮಿ ನಿನ್ನ ಜೊತೆಯಲ್ಲಿ ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ.
ಸಹಜವೆನ್ನೋಣ.
ಅಲ್ಲ, ಎಷ್ಟು ಪ್ರೀತಿ ನಿನಗೆ.
ಮತ್ತೆ
ಈಗ ಇಷ್ಟು ಮನೆಗಳಿಗೆ ನಾನು ಹೋದ್ರೆ ಕೃಷ್ಣನ ಯಾವ ಹೆಂಡತಿ ಹೀಗೆ ಮಾತಾಡ್ಲಿಲ್ಲ.
ಹಾ ಹೇಗೆ ಮಾತನಾಡುವುದು? ಮನಸ್ಸಲ್ಲಿ ಬೇಕಲ್ವ ಅದೆಲ್ಲ.
ಬೇಕಲ್ಲ ಬೇಕಲ್ಲ, ನಿನಗೆ ಎಷ್ಟು ಮನಸ್ಸು, ನಿನ್ನ ಮನಸ್ಸಿನಲ್ಲಿ ಎಷ್ಟು ಉಂಟು ಅಂತ ನಿನ್ನ ಮಾತುಗಳು ಗೊತ್ತಾಗ್ತದೆ.
ಮತ್ತೆ ನನ್ನಲ್ಲಿ ಬರುವುದೇ ಇಲ್ಲ. ಎಷ್ಟೆಷ್ಟು ಉಂಟು ಎಲ್ಲವನ್ನು ಹೇಳುವುದಕ್ಕೆ ಆಗುವುದಿಲ್ಲ, ಸ್ವಾಮಿಯಲ್ಲೇ ಹೇಳಬೇಕು.
ಬೇಡ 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 ಬೇಡ. ಅಯ್ಯೋ, ಈಗ ಹೇಳಿದ್ದೆ ಹೆಚ್ಚಾಗಿ ನೀನು ಹೇಳುದು ಬೇಡ, ನನಗೆಲ್ಲ ಅರ್ಥ ಆಯಿತು.
ಸಾಕು, ನಿನಗೆ ಅರ್ಥ ಆದ್ರೆ ಸಾಕು.
ಹೋ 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 ಹೋ, ಅಪೇಕ್ಷೆ ಸರಿಯೇ.
ಹ್ಮ್
ಈಗ ಏನು ಮಾಡಿದ್ರೂ
ನನ್ನ ಬಳಿಯಲ್ಲಿ ನಿಲ್ಲುವುದಿಲ್ಲ, ನಿಲ್ಲುವ ಹಾಗೆ ಮಾಡಬೇಕು.
ನಿನ್ನ ಸೆರಗಿನ ತುದಿ ಹಿಡ್ಕೊಂಡು
ಹಿಡ್ಕೊಂಡು ಭಾಮ ಭಾವ ಅಷ್ಟೇ.
ಹ್ಮ್ ಯಾವುದು
ಕಾಲು ತೊಳಿತೇನೆ, ಕಾಲು ತೊಳಿತೇನೆ, ನಿತ್ಯ ನಿತ್ಯ ಕಾಲು ತೊಳಿತೇನೆ, ನಿತ್ಯ ಕಾಲು.
ಕೃಷ್ಣನಂತ?
ಅಲ್ಲ, ನಿನ್ನದು.
ಮತ್ತೆ ಅದಕ್ಕೆ ನಾನು ಇಲ್ಲೇ ಬೇಡ, ನಿತ್ಯ ಇಲ್ಲ, ನಾನು ಕಾಲು ಇಲ್ಲಿ ಬಿಟ್ಟು ಹೋಗ್ಬೇಕು, ಇಲ್ಲ ನಾನು ಕಾಲು ಬಿಟ್ಟು ಹೋಗ್ಬೇಕಷ್ಟೇ.
ಹೌದು, ಅಲ್ಲ, ಒಂದು ಒಂದು ಗಳಿಗೆ ಬಂದು ಹೋದ್ರೆ ಸಾಕು. ಹಾಗಲ್ಲ, ಅದು ಬೇಡ.
ಹಾ, ಇಲ್ಲ
ಬಿಟ್ಟು ಹೋದ್ರೆ ನಿನಗೆ ಸಂಚಾರಕ್ಕೆ ಕಷ್ಟ ಅಲ್ವಾ?
ಅಲ್ಲ, ಅದು ಹೌದು, ಅದಲ್ಲ, ನಿನ್ನ ಸೆರಗಿಟ್ಕೊಂಡೇ ಇರ್ಬೇಕು, ನಿನ್ನ ಸೆರಗಿನ ತುದಿಯ.
ಹಾ, ಮತ್ತೆ ಹೌದು. ಹಾ,
ಓ, ಇದು ಬಹಳ ಕಷ್ಟ ಉಂಟಿದು. ಅಲ್ಲ, ಕಷ್ಟ ಉಂಟು ಅಂದ್ರೆ ಆಗೋದಿಲ್ಲ ಅಂತಲ್ಲ, ಮನಸ್ಸು ಬೇಕಷ್ಟೇ.
ಒಮ್ಮೆ ಹಿಡ್ಕೊಳ್ಳುವ ಹಾಗೆ ಮಾಡು, ಮತ್ತೆ ನಾನು ಬಿಡಿಸುವುದಿಲ್ಲ.
ಅಯ್ಯೋ, ಈಗ ಯಾವ ಹೆಂಡತಿಯ ಬಯಕೆ ಆದ್ರೂ ಸರಿಯೇ.
ಹಾ ಹಾ
ಓ ಗಂಡ ತನ್ನ ಸೀರೆ ಸೆರಗಿನ ತುದಿ ಹಿಡ್ಕೊಂಡೇ ಇರಬೇಕು, ನನ್ನನ್ನು ಬಿಟ್ಟರೆ ಬೇರೆ ಎಲ್ಲಿಗೂ ಅವನ ನೋಟ ಹೋಗಬಾರದು ಅಲ್ವಾ?
ಹ್ಮ್ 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 ಬೇಕು.
ಅಪೇಕ್ಷೆ ಸರಿಯೇ. ಈಗ ಎಲ್ಲ ಹೆಂಗಸರಿಗೆ ಇದು ಬೇಕು, ಆದ್ರೆ ಬಾಕಿದವರಿಗಿಲ್ಲ.
ಬಾಕಿದವರು ಬೇಡ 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 ಬೇಡ, ಬರುವುದೇ ಬೇಡ.
ಅಲ್ಲ, ಹೇಳಿದ್ ನಾನು, ಅವರಿಗಿಲ್ಲ, ನಿನ್ನಲ್ಲಿ ನಿನ್ನಲ್ಲಿ ಉಂಟು.
ಹ
ಈಗ ಇರುವಾಗ ಮಾಡ್ಲಿಕ್ಕೆ ಆಗ್ತದೆ.
ಹಾ, ಬೇಗ ಹೇಳು, ಬೇಗ ಹೇಳು.
ಹೌದು, ಮಾಡ್ಲಿಕ್ಕೆ ಅಂದ್ರೆ ಸುಲಭದಲ್ಲಿ ಆಗೋದಿಲ್ಲ.
ಬೇಡ, ಕಷ್ಟ ಆದ್ರೂ ತೊಂದ್ರೆ ಇಲ್ಲ. ಹ
ಕಷ್ಟ ಅಂದ್ರೆ ನಿನಗೆ ಕಷ್ಟ ಆದಿತ್ತು ಉಂಟಲ್ಲ.
ಏ ಮಾಡಿ, ನೀನು ಹೇಳಿದ್ರೆ ಮುಗೀತು.
ಅಲ್ಲ, ಕೆಲಸ ಕಷ್ಟ. ಆ ವ್ರತ ವ್ರತ ಉಂಟು, ವ್ರತ.
ಎಂತದ್ದು? ಹೌದಾ?
ಹೌದು, ಒಂದು ವ್ರತ ಮಾಡ್ಬೇಕು.
ಒಂದು ಮಂಡಲವೋ, ಎರಡು ಮಂಡಲವೋ, ಮೂರು ಮಂಡಲವೋ?
ಅಯ್ಯೋ, ಅದೆಲ್ಲಾದ್ರೂ ಮುಗಿಯೋದು ಯಾವಾಗ?
ಹೌದಾ?
ಈಗ ಅಷ್ಟೆಲ್ಲ ಇಲ್ಲ ಸಮಯ ನಮಗೆ.
ಪ್ರಾರಂಭವೇ ಹಾಗಾದ್ರೆ ತಡ ಆಯಿತು.
ಒಂದ್ ಒಂದೇ ದಿವಸದಲ್ಲಿ ಮುಗಿಬೇಕು.
ಹಾಗಾದ್ರೆ ಬೇಗ ಹೇಳು, ಹೀಗೆ ಮಾಡ್ತಾರೆ.
ವ್ರತವಿದು ಪುಣ್ಯಕವೆಂಬರು.
ಇದು ಪುಣ್ಯಕನಾಮಕವಾದ.
ಅಲ್ಲ, ಪುಣ್ಯಕ ಅಂತ ವ್ರತಕ್ಕೆ ಹೆಸರು ಪುಣ್ಯಕ ಅಂತ.
ಎಸ್, ಹಾ ಸರಿ.
ಅಂದ್ರೆ ಸರಳವಾಗಿ ಅರ್ಥ ಹೀಗೆ, ಪುಣ್ಯ ಸಂಪಾದಿಸುವುದಕ್ಕಾಗಿ ಮಾಡುವಂತಹ ವ್ರತ ಅಂತ ಅರ್ಥ.
ಹೇಗೆ? ಹಾ,
ಅನಾದಿ ಕಾಲದಲ್ಲಿ ಇದನ್ನು ಮಾಡಿದವರು ಇದ್ದಾರಂತೆ.
ಹೌದೇ?
ಹೌದೌದು, ಅಲ್ಲ ಮಾಡಿದ್ದಾರೆ.
ಹಾ ಹಾ,
ನಾನು ನಾನು ಕರ್ಣಾಕರ್ಣಿಕೆಯಾಗಿ ಕೇಳಿದ್ದು, ಗಿರಿಜಾದೇವಿ ಮಾಡಿದ್ರಂತೆ ಈ ವ್ರತವನ್ನು.
ಹೌದಾ?
ಹೌದೌದು, ಪರಮೇಶ್ವರ ತನ್ನೊಂದಿಗೇ ಇರಬೇಕು ಅನ್ನುವಂತಹ ಉದ್ದೇಶ ಪರಮೇಶ್ವರನ ಹೊಂದುವುದಕ್ಕೆ ಬೇಕಾಗಿ ಎಲ್ಲಿ ತನಕ ಕೇಳಿದ್ರೆ ಅವನ ಅರ್ಧ ಶರೀರವನ್ನೇ ಕೊಟ್ಟ.
ಹಾಗಾದ್ರೆ ಬಹಳಷ್ಟು ಒಳ್ಳೆಯದು. ಹೌದು, ಮತ್ತೆ ಹಾ ಅರ್ಧಾಂಗಿ. ಹಾ ಹೌದು.
ಅಲ್ಲ, ಈಗ ಹೇಳಿದ್ ನಾನು, ಅಷ್ಟು ವ್ರತಕ್ಕಷ್ಟು ಮಹಿಮೆ ಉಂಟು ಇದು.
ಹಾ ಛೇ ಛೇ, ಯಾವುದು?
ಅಲ್ಲ, ಅದು ಬಹಳ ಹಿಂದೆ ಅನಾದಿ ಕಾಲದಲ್ಲಿ.
ಹಾ, ಇದು ಮುಂದೆ
ಅಲ್ಲ, ಈಗ ವ್ರತಕ್ಕಷ್ಟೇ ಮಹಿಮೆ ಬರ್ತದೆ, ನಿನಗೆ ಅರ್ಧ ಸಿಕ್ಕಿತು ಶರೀರ ಅಂತಲ್ಲ,
ನನ್ನ ಬಳಿಯಲ್ಲಿರ್ಲಿ, ಅರ್ಧ ಅಲ್ಲ, ಅರ್ಧದ ಅರ್ಧ ಆದ್ರೂ ಬರ್ಲಿ.
ಅದೇ ನಿನ್ನ ಹಿಂದಿನಿಂದಲೇ ಇರುವಾಗ. ಹಾ, ಸರಿ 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 ಸರಿ, ಅಷ್ಟಾಗ್ಲಿಕ್ಕೆ ಆಗ್ತದೆ.
ಹಾ ಹ್ಮ್
ಪುಣ್ಯ ಪುಣ್ಯ ಕರ್ಮ, ಪುಣ್ಯ ಕಾಣುವ ಹೆಸರು ವ್ರತ.
ಹಾ ಹಾ
ವ್ರತ ಅಂದ್ರೆ ಸತಿಪತಿಯರು ಜೊತೆಯಾಗಿ ಮಾಡುವುದು.
ಹಾ ಜೊತೆಯಾಗಿಯೋ?
ಸತಿಪತಿಯರು ಜೊತೆ ಜೊತೆ
ಈಗ ಜೊತೆ ಆಗ್ಬೇಕು ಅಂದ್ರೆ ಅವ್ರು ಅಲ್ಲಿ ಬರ್ಬೇಕಲ್ಲ.
ಅಲ್ಲ, ಬರಬೇಕು ಜೊತೆಯಾಗಿ ಇದು ದೇವತಾರಾಧನೆ ಮಾಡಬೇಕು, ಅಂದರೆ ಕನ್ನಿಕಾ ಪೂಜೆ ಮಾಡಬೇಕು, ಆಮೇಲೆ ವಿಪ್ರ ಪೂಜೆ ಮಾಡಬೇಕು, ಆಮೇಲೆ ಇದು ಅಲ್ಲ ಸತಿಪತಿಯರ ಜೊತೆಯಾಗಿ ಕೂತ್ಕೊಂಡು ಕೊನೆಗೆ ಮತ್ತೆ ಒಬ್ಬ ಯೋಗ್ಯತಾವಂತನಾದವನಿಗೆ ನಿನ್ನ ಗಂಡನನ್ನು ದಾನ ಕೊಡಬೇಕು.
ಹಾ, ಏನಾದ್ರಲ್ಲ ಇದು ಈಗ ಹೇಗೆ? ಹ್ಮ್ ದೇವತಾರಾಧನೆ, ಕನ್ನಿಕಾ ಪೂಜೆ, ವಿಪ್ರ ಪೂಜೆ, ಇದು ನೀವು ಒಂದೊಂದು ಹೇಳ್ತೀರಿ, ನನಗೆ ಬೇಕು ಅಂತ ನಾನು ಹೇಳಿದ್ರೆ ನೀವು ದಾನ ಕೊಡ್ಬೇಕು ಅಂತ ಹೇಳಿದ್ರೆ ನನ್ನ ಕೈ ಬಿಟ್ಟು ಹೋದಾಗ್ಲಿಲ್ವಾ? ಮತ್ತೆ ನಾನು ಹೇಗೆ ಇರಿಸಿಕೊಳ್ಳುವುದು?
ಹಾಗಲ್ಲ ಹಾಗಲ್ಲ.
ಹೇಳ್ಬೇಕು, ಒಂದು ಉಪಕಾರ ಆಗುದನ್ನು ಹೇಳು.
ಈಗ ಗಂಡ ಹೆಂಡತಿಯ ಸಂಬಂಧ ಹೇಗಿರುವುದು?
ಈಗ ಅವರು ಒಂದು ಕಡೆ, ನಾನು ಒಂದು ಕಡೆ.
ಅಲ್ಲ ಹಾಗಲ್ಲ, ಅದೀಗ ನಿಮ್ಮೊಳಗಾದದ್ದು.
ಹೌದು
ನೀನು ಬರುದು ಬೇಡ ಹೇಳಿದ್ದಕ್ಕೆ. ಈಗ ನಿನ್ನನ್ನು ಕೈ ಹಿಡಿದ ಅವ ಮದುವೆ ಆದದ್ದು ಹೌದಾ?
ಹೌದು
ಅವ ನಿನ್ನನ್ನು ಕರ್ಕೊಂಡು ಬಂದದ್ದರಿಂದ ನೀನು ಅವನಿಗೆ ಹೆಂಡತಿ ಅಲ್ವಾ?
ಹೌದು ಹೌದು.
ಇನ್ನು ಮುಂದೆ ಹಾಗಲ್ಲ. ಈಗ ದಾನ ಕೊಡಬೇಕು ಹೇಳಿದ್ ನಾನು ಅದಕ್ಕೆ.
ಮತ್ತೆ ಎಂತದಕ್ಕೆ?
ದಾನ ಕೊಟ್ಟವನನ್ನು ಅಲ್ಲಿಗೆ ಬಿಡ್ಲಿಕ್ಕಿಲ್ಲ.
ಅಲ್ಲ.
ಹಾ, ಉತ್ತಮವಾದ ದ್ರವ್ಯದ ಮೂಲಕವಾಗಿ ಅವನನ್ನು ಮತ್ತೆ ಪಡ್ಕೊಳ್ಳು.
ಹ ಹ ದ್ರವ್ಯ ಕೊಡಬೇಕಾ?
ಹಾ, ದ್ರವ್ಯ ಅಂದ್ರೆ ಇದು ತುಲಾಭಾರ.
ಹ ಹಾ, ತುಲಾಭಾರ.
ತುಲಾಭಾರ ಅಲ್ಲ, ಸ್ವಲ್ಪ ಭಾರ ಹೇಳುವಾಗಲೇ, ಅಲ್ಲ ಹೇಳುವಾಗಲೇ ಒಂದು ಸ್ವಲ್ಪ ಭಾರ ಆ ತುಲಾಭಾರ ಅಂದ್ರೆ ಕೃಷ್ಣನಷ್ಟೇ ತೂಗುವ ದ್ರವ್ಯವನ್ನು ಕೊಟ್ಟು ಅವನಿಂದ ಮತ್ತೆ ತಕ್ಕೊಳ್ಬೇಕು.
ಹ ಯಾರು ಭಾರ ಆಗ್ತದ? ಹ ಹ್ಮ್ ಹಾ
ಅದೇ ದಾನದಲ್ಲೆಲ್ಲ ಹಾಗೆ ಕ್ರಮ ಉಂಟು, ಪ್ರತ್ಯಾಮ್ನಾಯ ಕೊಡುವುದು ಅಂತ ಉಂಟು. ಈಗ ದಾನ ಕೊಟ್ಟದನ್ನು ಅದೇ ಕೊಡಬೇಕು ಅಂತಿಲ್ಲ.
ಹಾ ಹಾ ಹಾ
ಈಗ ಅದು ಅಶ್ವಮೇಧಾದಿ ಆಜ್ಞೆಗಳನ್ನೆಲ್ಲ ಮಾಡಿತು ಅಂತಾದ್ರೆ ಯಾಗಕರ್ತೃ ಆದವ ಹೆಂಡತಿಯನ್ನೇ ದಾನ ಮಾಡಬೇಕು.
ಅಯ್ಯಯ್ಯೋ.
ಹೌದು, ಮಾಡ್ತಾರೆ.
ಹಾ ಮತ್ತೆ ಹಾ
ಮತ್ತೆ ಪ್ರತ್ಯಾಮ್ನಾಯ ಕೊಟ್ಟು ತೆಕ್ಕೊಳ್ಳುವುದು ಅಂತ.
ಪ್ರತ್ಯಾಮ್ನಾಯ ಉಂಟು.
ಹೌದು, ಇದರಲ್ಲಿ ಹೆಂಡತಿ ಗಂಡನನ್ನೇ ದಾನ ಕೊಡುದು, ದಾನ ಕೊಟ್ಟರೆ ಮತ್ತೆ ಅಷ್ಟೇ ಕೊಟ್ಟು ತಕೊಳ್ಳುದು.
ದಾನ ಕೊಟ್ಟು ತಗೊಳ್ಳು.
ಕೃಷ್ಣ ಎಷ್ಟು ತೂಗುತ್ತಾನೆ ಅಷ್ಟು.
ಹಾ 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 ಹಾ
ಅಂದ್ರೆ ಸ್ವಲ್ಪ ಕಷ್ಟ ಉಂಟು ಅಲ್ಲ, ಹೇಳಿದ್ ನಾನು. ಕೃಷ್ಣ ತನ್ನನ್ನು ಸರಿಸಮವಾಗಿ ತೂಗುವಷ್ಟು ಬೇಕು
ಅದೆಲ್ಲ ನೀನು ಹೇಳುವುದು ನನಗೆ ಗೊತ್ತಿಲ್ಲ ನಮ್ಮವರ ಭಾರ ಎಷ್ಟು ಅಂತ.
ಅಲ್ಲ, ಅದು ನಿನಗೆ ಗೊತ್ತಿರ್ಬೇಕಷ್ಟೇ.
ಈಗ ದ್ರವ್ಯ ಬೇಕು ಅಂತ ಹೇಳುವುದಾ?
ಹೌದೌದು.
ಅಯ್ಯೋ
ಮುನಿಬನಗೆಯನ್ನು ತಾಳಲಾರೆನು, ಮುನಿಬ ನಗೆಯನ್ನು ತಾಳಲಾರೆನು, ಕನಕರಾಶಿಯೊಳು ತೂಗುವೆ,
ಅಯ್ಯೋ, ಕನಕ ರಾಶಿ
ಕನಕರಾಶಿಯೊಳು ತೂಗುವೆ,
ನಾ ತೂಗುವೆ,
ವನಜನಾಭನು ಹೊರಲು, ವನಜನಾಭನು ಹೊರಲು, ಮಂದನ ಗಣಿತದಾತನ ತೂಗುವೆ,
ಹೊರಲು ತೂಗುವೆ,
ಓಹೋ,
ಮಂದನ ಅಗಣಿತದಾತನ ತೂಗುವೆ,
ನಾ ತೂಗ್ತೇನೆ.
ಮುನಿಪನಗೆಯ ತಾಳದಾರೆ
ಅಯ್ಯೋ
ಮುನಿಪತಿ.
ಅಯ್ಯೋ ನಾರದ, ಒಂದೊಂದು ಹೇಳ್ತಿ ನನಗೆ ತಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ.
ನನಗೆ ಹೇಳುವ ನನಗೆ ಹೇಳುವಾಗಲೇ ಗೊತ್ತುಂಟು ಇದು ಆಗ್ಲಿಕ್ಕಿದ್ದ ಕೆಲಸ ಅಲ್ಲ ಅಂತ.
ಯಾವುದು
ಅಲ್ಲ, ಇದು ಸುಲಭ ಆಗಬೇಕು ಅಲ್ಲ, ಬೇಕಲ್ಲ ದ್ರವ್ಯ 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 ಬೇಕಲ್ಲ,
ಏನು ಮಾಡದೆ ನೀನು ಹೇಳುವುದನ್ನು ನೋಡುವಾಗ ಘನ ಕಾರ್ಯ ಅಂತ ಭಾವಿಸಿದ್ದೀಯೋ?
ಮತ್ತೆ ಘನ ಅಲ್ಲದೆ.
ನೀ ಏನಂತ ಭಾವಿಸಿದ್ದಿ?
ಕೃಷ್ಣ ಅಂದ್ರೆ ಏನು, ಅವನ ತೂಕ ಎಂತದ್ದು?
ಏನು ಛೇ, ತೂಕ ಎಂತದ್ದು ಎಂತದ್ದೂ ಅಲ್ಲ. ಈಗ ಅವನ ತೂಕ, ಅವರ ತೂಕ ಉಂಟು ಅಂತಾದ್ರೆ ಅದನ್ನು ಹೊರಿಸುವಂತಹ ಆ ದ್ರವ್ಯಗಳು ನನ್ನಲ್ಲಿ ಇಲ್ಲ ಅಂತ ಭಾವಿಸುವುದಾ?
ಅಲ್ಲ, ಈ ಕೃಷ್ಣನ ತೂಕ
ಹಾ, ಹೌದು, ಬಲವಾದದ್ದೇ. ಆದ್ರೆ ಅದಕ್ಕೆ ಸರಿಸಮಾನವಾದಂತಹ ದ್ರವ್ಯಗಳು ಉಂಟು ಅಂತ ನನ್ನಲ್ಲಿ. ನೀನು ಇಲ್ಲ ಅಂತ ಭಾವಿಸುವುದು? ಶಮಂತಕ ಮಣಿ ನೋಡ್ಲಿಲ್ವೋ?
ಶಮಂತ ಮಣಿ ಬಗ್ಗೆ ಕೇಳಿದ್ದೇನೆ ನೋಡಿ.
ಅದು ಅದನ್ನು ನಾ ತಂದಿದ್ದೇನೆ.
ಹಾ, ಓಹೋ
ಆ ದ್ವಾರಕೆಗೆ ಬರುವಾಗ ತಂದ ಕಾರಣಕ್ಕಾಗಿ ಈಗ ದ್ವಾರಕೆಗೆ ವಿಜೃಂಭಣೆಯಿಂದ ಇರುವುದು.
ಓಹೋ, ನೀನು
ದಿನಕ್ಕೆ ಎಂಟು ಮಣ ಭಾರದಲ್ಲಿ ಚಿನ್ನವನ್ನು ಕೊಡುತ್ತದೆ.
ಹಾ ನೀನು ಅಪ್ಪನ ಮನೆಯಿಂದ ಬರುವಾಗ ಕೈ ಬೀಸಿಕೊಂಡು ಬಂದದ್ದಲ್ಲ, ಓಹೋ, ತಕೊಂಡು ಬಂದಿದ್ದಿ.
ಬಲವಳಿಯಾಗಿ ಬಂದಿದ್ದದು. ಮತ್ತೆ ಹಾಗಾಗಿ
ಅಪ್ಪನ ಮನೆಯಿಂದ ಬರುವಾಗ ತಂದವರಿಗೆ ಇಷ್ಟು ಬೇಕು.
ಹೌದು, ಹಾಗಾಗಿ ಕನಕದ ರಾಶಿಯನ್ನೇ ಸುರಿದಾದರೂ ನಮ್ಮವರ ತುಲಾಭಾರ ನಾನು ಮಾಡಿದ್ದೇನೆ.
ಓಹೋ, ಹೌದಾ?
ಆ ಎಂತದು?
ಆದ್ರೆ ಒಂದುಂಟು ಅಲ್ಲ, ನಿನ್ನ ವಿಶ್ವಾಸ ಅದು.
ಹ
ಇಷ್ಟ ಆದ್ರೆ ಮಾತ್ರ ಮತ್ತೆ ಅವನು ನಿನ್ನನ್ನು ಬಿಟ್ಟು ಹೋಗುದೇ, ನಿನ್ನೊಟ್ಟಿಗೆ.
ಅಷ್ಟೇ ಆದ್ರೆ ಒಳ್ಳೇದು, ಒಳ್ಳೇದಾಯ್ತು.
ಆದ್ರೆ ಒಂದು ವ್ರತ ಇಬ್ರು ಸೇರಿ ಮಾಡ್ಬೇಕು.
ಏನು ಕಷ್ಟ ಆಯ್ತು.
ಹೌದು,
ಈಗ ನಾನು ಹೋಗು ಎನ್ನುವ ಹಾಗೆ ಹೇಳಿ ಕಳುಹಿಸಿದ್ದೇನೆ, ಬರಬೇಡ ನೀನು.
ಹೌದು, ಅದಕ್ಕೆ ಬರ್ಲಿಲ್ಲ.
ಈಗ ನಾನೇ ನಾನೇ ಹೋಗುದು ಸರಿಯಾಗಿ, ನಾನೇ ಹೋಗುವುದಿಲ್ಲ, ನಾನೇ ಹೋಗಿದ್ರೆ ಆಗಿಲ್ಲ.
ಹ? ನೀನು ಹೋಗಿ ಹೇಳಿದ್ರೆ ಆಗ್ಲಿಲ್ಲ.
ಹಾ, ಒಂದು ಉಪಾಯ.
ಹಾ, ನೀನು ಹೋಗಿ ಹೇಳಿದ್ರೆ ನಿನ್ನ ಮರ್ಯಾದೆಗೆ ಹೇಳಿದ.
ಮತ್ತೆ ನಾನು ಬರಬೇಡ ಅಂತ ಹೇಳಿ ನಾನೇ ಹೋಗ ಹೋದ್ರೆ ಹೇಗೆ? ಅದಕ್ಕಾಗಿ ಯಾರಲ್ಲಿ ಚಾಲಕರು ನಮ್ಮವರನ್ನು ಬರುವುದಕ್ಕೆ ಹೇಳಿ ಆಯ್ತಂತೆ.
ಹ? ಕೃಷ್ಣ,
ಈಗ ಬರ್ತಾರೆ, ನೀವು ಅದಕ್ಕೆಲ್ಲ ಚಿಂತೆ ಮಾಡುವುದೇ ಬೇಡ. ಆಳುಗಳನ್ನು ಕಳುಹಿಸಿದ್ದೇನೆ ಅಂತಾದ್ರೆ ಅವರು ಯಾವ ಕಾಲ
ಓ ನಮೋ ನಮಃ ನಮೋ ನಮಃ ಲೋಕವಂದ್ಯ.
ಓ ನಾರದರು, ನೀವು ಇಲ್ಲಿದ್ದೀರಿ?
ನಾನು ಎಲ್ಲಿ
ಏನೇ ಇದು ಬಹಳ ವ್ಯತ್ಯಾಸ ಕಾಣುತ್ತಾ ಉಂಟು,
ಸ್ವಾಮಿ ಬಳಲಿದ್ರೆ ಸ್ವಾಮಿ, ಓಡೋಡಿಕೊಂಡು ಬಂದ್ರೆ ಸ್ವಾಮಿ, ಮಾಡ್ತದೆ ಸ್ವಾಮಿ, ದಾಹ ಆಗ್ತದೆ
ಬಹಳ ಬದಲಾವಣೆ ಎಲ್ಲ ಕಾಣುತ್ತದೆ ಇದೆಲ್ಲ.
ಸ್ವಾಮಿ.
ಸ್ವಾಮಿ.
ನನ್ನ ರಮಣ, ನನ್ನ ಭರ್ತ
ಹಾ,
ಬರ್ತಾ ಬರ್ತಾ
ಬರ್ತಾ ಹೌದು, ಬರ್ತಾ ಬರ್ತಾ ಸ್ವಾಮಿ.
ಸ್ವಾಮಿ. ಇಲ್ಲದಿದ್ರು ಸ್ವಾಮಿ, ಮೊದಲಿಂದಲೂ ಸ್ವಾಮಿ, ಬರುತ್ತಾ ಬರುತ್ತಾ ಸ್ವಾಮಿ, ಹೋಗ್ತಾ ಹೋಗ್ತಾ ಸ್ವಾಮಿ.
ಹೌದು ಸ್ವಾಮಿ, ನಿಮ್ಮನ್ನು ನೋಡುವಾಗ ಎಷ್ಟು ಸಂತೋಷ ಆಗುತ್ತದೆ ನನಗೆ.
ಅಲ್ಲ, ನನಗೂ ಹಾಗೆ ಆಯ್ತು. ನಾನೀಗ ನಿನ್ನನ್ನು ನೋಡಿ
ಅಲ್ಲ, ಒಂದು ಅಪವಾದ ಇತ್ತು, ನಾರಾದ್ರೂ ಯಾವಾಗ ನೋಡಿದ್ರು ರುಕ್ಮಿಣಿ ಭವನ ಬಿಟ್ಟು ಆಚೆ ಹೋಗುವುದಿಲ್ಲ ಅಂತ. ಈಗ ಅದು ತಪ್ಪಿ ಹೋಯ್ತಲ್ಲ ಈಗ.
ಇಲ್ಲ, ಅದು ರುಕ್ಮಿಣಿ ಭವನ ಅಂದ್ರೆ ಆದದ್ದು ಹೀಗೆ. ನಾನು ಬರುವಾಗಲೆಲ್ಲ ನೀನು ರುಕ್ಮಿಣಿ ಭವನದಲ್ಲಿ.
ಈಗ ಹಾಗಾಗ್ಲಿಲ್ಲ. ಈಗ ನಾರದರು ಸತ್ಯಭಾಮ ಭವನಕ್ಕೂ ಹ
ಅಲ್ಲ, ನನ್ನ ಪುಣ್ಯ ದೊಡ್ಡದು. ನಾನೀಗ ನೀನು ಇಲ್ಲದಿರುವಾಗ ಭಾಮೆ ಅಂತಪುರಕ್ಕೆ ಬಂದ್ರು, ನೀನು ಬಂದೇ ಅಲ್ಲ.
ಏ ಏನೇ ಏನೇ
ನೀವು
ಇದು ನಾನೇ ಸ್ವಾಮಿ.
ಈಗ ಭಾಮಾದೇವಿ ಏಕಪಾತ್ರ ಅಭಿನಯ ಎಲ್ಲ ಮಾಡಿ
ಎಂತದ್ದು ಯಾಕೆ ಮಾತ್ರ
ಅವರಷ್ಟಕ್ಕೆ
ಹೌದೌದು
ಅವರು ರುಕ್ಮಿಣಿಯ ಮನೆಗೆ ಹೋದ್ರು, ನನ್ನನ್ನು ಮರೆಯುವುದಿಲ್ಲ ಅವರು.
ಅಯ್ಯೋ
ಅವರು ಅಲ್ಲಿಗೆ ಹೋಗ್ಲಿ, ಅವರಿಗೆ ಹೊಣೆಗಾರಿಕೆ ಉಂಟಷ್ಟು.
ಅಲ್ಲ, ಕೆಲವು ಸಲ ಏನಾಗುತ್ತೆ ಕೇಳಿದ್ರೆ ಭಾಮೆಯ ನೆನಪಾಗುವಾಗಲೇ ರುಕ್ಮಿಣಿ ಮನೆಗೆ ಹೋಗುದು.
ಹೌದು ಹೌದು, ಬಾಮೆ ಅಂತ ಹೋಗು,
ಅದು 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 ತಪ್ಪು, ಅದು ತಪ್ಪು, ಅದು ತಪ್ಪು.
ಅಲ್ಲ, ಹಾಗಲ್ಲ, ರುಕ್ಮಿಣಿಯಲ್ಲಿ ಹೋಗೋಳು ನೆನಪು ಭಾಮೆಯದ್ದೇ.
ಅದು ಯಾಕೆ ಭಾಮೆ ಅಂತ ಹೋಗುವುದು? ಭಾಮೆ ಅಂತ ಹೇಳಿದ್ರೆ ಅರ್ಥ ಹೆಣ್ಣು ಅಂತಲ್ವೋ?
ಹಾಗೆ ಅರ್ಥ ಅದು ಹೇಳುವಾಗ.
ನಮಗೆ ಎಲ್ಲರೂ ಭಾಮೆಯರೇ.
ಹೌದು, ನನ್ನದು ಮಾತ್ರ ಒಂದು ಸತ್ಯ ಸೇರಿಸುವುದು ಅದು.
ಅದೇ ಅದೇ ಅದೇ, ಇದು
ಇದು ಸತ್ಯ.
ಸತ್ಯ.
ಹೆಸರಿಗೆ ಭಾಮೆ,
ಹೆಸರಿಗೆ
ಅವರೆಲ್ಲ ಸುಳ್ಳು ಭಾಮೆಯಂದಿರು, ನಾನು ಸತ್ಯ ಭಾಮೆ.
ಇದು ಹೆಸರು ಹೆಸರಿಗೆ ಭಾಮೆ, ಉಳಿದವರೆಲ್ಲ ಹೆಣ್ಣಾದ್ದರಿಂದ ಭಾಮೆ.
ಇದೆ.
ಹೌದೌದು, ಅಂದ್ರೆ ನಾನು ಕೂಡ ಹೆಣ್ಣು.
ಹೆಸರಿಗೆ ಭಾಮೆ,
ಅಲ್ಲ, ಅದು ಹೌದು.
ಹೌದು, ಹಾಗಲ್ಲ, ಹೆಸರಿಗೆ ಭಾಮೆ ಅಂತ ನನ್ನ ಹೆಸರೇ ಭಾಮೆ.
ಹೆಸರಿಗೆ ಭಾಮೆ ಅಲ್ಲ, ಅದೇ ಸತ್ಯ ಭಾಮೆ.
ಇದು ಇದು
ಯಾವುದು ಇದು ಇದು ಏನೇ ಏನಾಗಿದೆ ನಿನಗೆ ಪ್ರಭು?
ಪ್ರಭು, ಇದು ನಾನೊಂದು ವೃತ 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 ವೃತಾಚರಣೆ.
ವೃತ್ತ
ವೃದ್ಧ ಅಲ್ಲ, ವ್ರತ.
ಹಾ, ವ್ರತ ವ್ರತ ವೃತ ಪ್ರಯೋಜನ.
ವೃದ್ಧ ಅಂದ್ರೆ ಪ್ರಯೋಜನ ಇಲ್ಲ ಅಂತ.
ಅಯ್ಯೋ, ಅದು ಅದು
ಅದೇ ಅವಳು, ಅದೇ ನಾನು ವೃತ್ತ ನಾನು ವೃತ್ತ ಅಂತ ಅವಳಿಗೆ ಗೊತ್ತಾಗಿದೆ.
ಅಲ್ಲ ವ್ರತ, ಆ ವ್ರತಾಚರಣೆ.
ವ್ರತ
ನಾನೊಂದು ವ್ರತ ಮಾಡಬೇಕು ಅಂತ ಇದ್ದೇನೆ.
ನೀನು ಮಾಡು.
ಹೌದು.
ಒಳ್ಳೇದಾಗ ಒಳ್ಳೇದಾಗ.
ಅಲ್ಲಲ್ಲ, ಹಾಗಲ್ಲ. ಮತ್ತೆ ಅದು ಎಂತ ವ್ರತ ಅಂತ ಗೊತ್ತುಂಟೆ ಸ್ವಾಮಿ? ಅದು ಪುಣ್ಯಕ ಎನ್ನುವಂತಹ ವ್ರತ.
ಆ ಪುಣ್ಯಕ ಪುಣ್ಯಕ ಪುಣ್ಯಕ್ಕೂ ಹೌದು, ಪುಣ್ಯಕ ಪುಣ್ಯಕ
ಪುಣ್ಯಕ್ಕೆ ವೃತ್ತವ?
ಹೌದೌದು, ಪುಣ್ಯಕ ಎನ್ನುವಂತಹ ವ್ರತವನ್ನು ನಾವು ಆಚರಣೆ ಮಾಡಿದೆವು
ಪುಣ್ಯ
ಅದು ವ್ರತ ಹೇಳಿದ್ದು ನಾನೇ.
ಎಂದಾದರೆ,
ಹೌದು.
ಹೌದಪ್ಪ, ನಾರದರು ಹೇಳುವುದಿಲ್ಲ ಅಂತಾದ್ರೆ ನನಗೆ ಆ ವ್ರತವನ್ನು ಆಚರಣೆ ಮಾಡುವುದಕ್ಕಾಗುತ್ತಿತ್ತೆ ಯಾವ ಕಾಲ?
ಹೌದಾ? ಈಗ ನಿನ್ನ ಪುಣ್ಯಕ್ಕೆ ನಾರದರು
ನಿಮ್ಮ ನಿಮ್ಮ ಪುಣ್ಯಕ್ಕೆ
ಹೌದು,
ನಮ್ಮ ಪುಣ್ಯ
ನಮ್ಮ ಪುಣ್ಯ, ಅದೇ ನಮ್ಮ ಪುಣ್ಯ ಆಗಬೇಕು ಅಂತಲೇ ಇದು. ಅವರು ಬಂದದ್ದು ನಮ್ಮ ಪುಣ್ಯ.
ಅಲ್ಲ, ನನ್ನ ಪುಣ್ಯ,
ಹೌದು, ಅವರಿಲ್ಲಿಗೆ ಬಂದದ್ದೇ ನಮ್ಮ ಪುಣ್ಯ.
ನಮ್ಮ ಪುಣ್ಯ, ನಮ್ಮ ಪುಣ್ಯ.
ಹಾಗೆ ಅದನ್ನು ಆಚರಣೆ ಮಾಡಿ, ಹೌದು, ಅದನ್ನು ಆಚರಣೆ ಮಾಡಿದ್ದೆ ಹೌದು ಅಂತಾದ್ರೆ ನೀವು ನನ್ನ ಬಳಿಯಲ್ಲೇ ಇರ್ತೀರಿ.
ಪುಣ್ಯಕ್ಕೆ ವೃತ. ಹೌದು ಅಂತಾದ್ರೆ ಅಲ್ಲ, ವ್ರತದ
ವಿಧಿ ವಿಧಾನ ಅಲ್ಲ.
ಹಾ, ವಿಧಿ ವಿಧಾನ ಉಂಟು ಸ್ವಾಮಿ, ವಿಧಿ ವಿಧಾನ.
ಹೇಗೆ ಅದು ವಿಧಿ ವಿಧಾನ ಹೇಗಂದ್ರೆ
ಅದು ಹೇಗಂದ್ರೆ ದಾನ ಧರ್ಮಾದಿಗಳನ್ನು ಮಾಡಬೇಕಂತೆ, ವಟು ಪೂಜೆ ಆಗಬೇಕಂತೆ, ಕನ್ನಿಕಾ ಪೂಜೆ ಆಗಬೇಕಂತೆ.
ದಾನ ಧರ್ಮ, ಒಟ್ಟು ಪೂಜೆ ಆಗ್ಬೇಕು, ಕನ್ನಿಕಾ ಪೂಜೆ, ಹ
ಅದು ಹೇಗಿರ್ಬೇಕಂದ್ರೆ ವಿಧ ವಿಧದಿ ಪಠಿಸುವ ಮಂತ್ರದಿಂ ತಂತ್ರದಿಂ ಮಧುಶರ್ಕ ಕ್ಷೀರಾದಿ ತೋಯದಿಂ ಅರ್ಘ್ಯದಿಂ ಹಾಗೆಲ್ಲ ಉಂಟು.
ಹಾ ಹಾ ಹಾ
ಪತುಮದಳ ಪುನ್ನಾಗ ಶ್ರೀವಲ್ಲಿ ಸೇವಂತಿ ಗಂಧದಿಂ ಪುಷ್ಪದಿಂ ಹೀಗೆಲ್ಲ ಮಾಡ್ತಾ ಹೋದ್ರೆ ನೀವು ನನ್ನ ಬಳಿಯಲ್ಲಿ ಇರ್ತೀರಿ.
ಹಾಗ ಹೋದ್ರೆ
ಅದಾದ ಬಳಿಕ ನಿಮ್ಮದು ದಾನ ಆಗಬೇಕಂತೆ.
ಬಳಿಕ
ದಾನ, ಹೌದು, ಗಂಡನನ್ನು ದಾನ ಮಾಡ್ಬೇಕಂತೆ.
ದಾನವಾದಿಯನ್ನು ದಾನ ಕೊಡು.
ದಾನವಾರಿಯನ್ನೇ.
ಹೌದು,
ಇದು ಯಾವ ಹೆಣ್ಣು ಮಕ್ಕಳಿಗೆ ಕೊಡುವುದು?
ಹೆಣ್ಣು ಮಕ್ಕಳಿಗಲ್ಲ, ಯೋಗ್ಯತಾವಂತರಿಗೆ ಸತ್ಪಾತ್ರರಿಗೆ ದಾನ ಮಾಡಿದೆ ಬಳಿಕ
ಅಲ್ಲ, ಒಳ್ಳೆಯೋ
ಅಲ್ಲ, ದಾನದಲ್ಲಿ ಕೂಡ ಈ ಸ್ತ್ರೀದಾನ
ಹೌದು, ಅದೆಲ್ಲ ಉಂಟು.
ಇದು ಗಂಡದಾನ, ಪತಿದಾನ, ಪತಿದಾನ.
ಪತಿ ಪತಿದಾನ ಅಂದ್ರೆ ಕನ್ಯರಿಗೆ ಕೊಡುವುದಲ್ಲ.
ಕನ್ಯರಿಗಲ್ವಾ
ಆಹಾ
ಒಬ್ಬ ಯೋಗ್ಯತಾವಂತನಾದ, ಈಗ ಉದಾಹರಣೆಗಳು ನನ್ನಾಗಿದ್ದವನಿಗೆ ಕೊಡು.
ಆ ಹೌದು ಹೌದು ಹೌದು, ಯೋಗ್ಯತಾವಂತರು.
ಅಲ್ಲ, ನನಗೆ ಕೊಡಬೇಕು ಹೇಳಿದ್ದಲ್ಲ ನಾನು, ಯೋಗ್ಯತಾವಂತರಿಗೆ ಯಾರಿಗೂ
ಆ ಹೌದೌದು ಹೌದು, ಪತಿದಾನವನ್ನು ಮಾಡಿದೆ ಎಂದಾದರೆ ಮತ್ತೆ ಪ್ರತ್ಯಾಮ್ನಾಯವಾಗಿ ಅದರಷ್ಟೇ ಒಂದು ದ್ರವ್ಯವನ್ನು ಸಿದ್ಧಪಡಿಸಿ ತುಲಾಭಾರ ಮಾಡು,
ಮಾಡಿದ್ದೇನೆ. ಈಗ ಗಂಡನನ್ನೇ
ತುಲಾಭಾರ ಮಾಡಿ ಮತ್ತೆ ಪ್ರತ್ಯಾಮ್ನಾಯವಾಗಿ ಹೌದು ದ್ರವ್ಯ ಕೊಟ್ಟು ಮತ್ತೆ ಖರೀದಿ.
ಮತ್ತೆ ಪ್ರತ್ಯಾಮ್ನಾಯ ಕೊಟ್ಟು ಮತ್ತೆ
ಅದು ಹೇಳಿದ್ ನಾನೇ.
ಹೌದೌದು, ನಾರದರು, ಅಯ್ಯೋ, ನಾರದರ ಪಾದವನ್ನು ತೊಳೆಯದೇ ಇದ್ರೆ ಯಾವ ಕಾಲಕ್ಕೂ ಏನೂ ಆಗ್ಲಿಕ್ಕಿಲ್ಲ.
ಪುಣ್ಯಕ.
ಹಾಗಾಗಿ ಈ ವ್ರತವನ್ನು ಆಚರಿಸಬೇಕು. ಹೇಗೆ?
ನಿನಗೆ ಏನಾಗಿದೆ?
ಏನ?
ನಿನಗೆ
ಸದಿಯರೆಲ್ಲದೆ ಮಸಬದುರಿದೆ
ಏನು
ಸೀತಮುಖಿಯ ಛಲದಿಂದ ಮೆರೆದರೆ
ಛಲದಿಂದ ಮೆರೆದರೆ
ಪದನವಪುರ ಸಕಲ ಸಂಪದ ಜದನಯನವು.
ಎಚ್ಚರಿಕೆ.
ಸೀತಮುಖಿ ಛಲದಿಂದ ಮೆರೆದರೆ.
ಸೀತಾಮುಖಿ,
ಓ ಚಂದ್ರಮುಖಿ, ಸ್ಮಿತವದನ.
ನಾರದರೊಂದು ಪುಣ್ಯಕ್ಕೆ
ನಾರಾಯಣ ನಾರಾಯಣ. ನೀವು ಗಂಡ ಹೆಂಡತಿ ಮಾತಾಡಿ, ನಾನಿಲ್ಲ.
ಎಲ್ಲ ಕೇಳಿ ಅದರ ಬಗ್ಗೆ
ವ್ರತಾಚರಣೆ ಮಾಡು ಒಳ್ಳೆ,
ಒಳ್ಳೆಯದು. ಅದೇ
ಆದರೆ ಒದಗಬಹುದಾದಂತ ಪರಿಣಾಮದ ಕುರಿತು ನಾವು ಆಲೋಚನೆ ಮಾಡಬೇಕೋ ಬೇಡವೋ?
ಪರಿಣಾಮ ಒಳ್ಳೇದೇ ಆಗ್ತದೆ.
ಗಂಡನನ್ನೇ ದಾನ ಕೊಡಬೇಕಾದಂತ ಪ್ರಮೇಯ ಒದಗಿ ಬಂದಿದೆ.
ಹೌದು,
ಈಗ ನಿನಗೊಬ್ಬಳಿಗೆ ನಾನು ಗಂಡ ಆದ್ರೆ ಯಾವ ಸಮಸ್ಯೆ ಇರ್ತಿರ್ಲಿಲ್ಲ.
ಅದಕ್ಕೆ
ನಾನು ನಿನಗೊಬ್ಬಳಿಗೆ ಗಂಡ ಅಲ್ವಲ್ಲ.
ಹೌದಪ್ಪ,
ಈಗ ನೀನು ಮಾಡುವ ವ್ರತಾಚರಣೆಯಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದಲ್ವಾ?
ಅನ್ಯಾಯ ಆಗುದಿಲ್ಲ.
ಈಗ ನೀನು ಒಬ್ಬಳೇ ಅಲ್ವಲ್ಲಿ, ಹದಿನಾರು ಸಾವಿರದ ನೂರು ಮಂದಿ ಇದ್ದಾರೆ. ಈಗ ನೀನು ನನ್ನನ್ನು ದಾನ, ನಾಳೆ ಅವಳಿ ಅವರಿಗೆ ಕೊರತೆ ಆದ್ರೆ
ಈಗ ಅವರೆಲ್ಲ ನನ್ನ ಹಾಗೆ ಹೇಳ್ತಾರೋ, ನನ್ನ ಹಾಗೆ ಹೇಳ್ತಾರೋ, ನನ್ನ ಬಳಿಯಲ್ಲೇ ಇರಬೇಕು, ನನ್ನ ಜೊತೆಯಲ್ಲೇ ಇರಬೇಕು, ನನ್ನೊಂದಿಗೆ ರಮಿಸ್ತಾ ಇರ್ಬೇಕು ಅಂತ ಹೇಳ್ತಾರೆ. ಇಲ್ಲ, ನೀವು ಬಂದಾಗ ಅದರಲ್ಲಿ ತೃಪ್ತಿ ಪಡ್ತಾರೆ.
ಹೌದು,
ಹಾಗೆ ನೀವು ಯಾವಾಗಾದ್ರೂ ಅಲ್ಪ ಸ್ವಲ್ಪ ಕಾಲದಲ್ಲಿ ಹೋಗಿ ಬಂದ್ರೆ ಆಯ್ತು ಅಷ್ಟೇ.
ಕೇವಲ ನಮಗೆ ಬೇಕಾಗಿ ಮಾಡಿದ್ರೆ ಇನ್ನೊಬ್ಬರಿಗೆ ಅದರಿಂದ ತೊಂದರೆ ಆಗಬಾರ್ದು ಅಂತ ಅದಕ್ಕೆ ನಿನಗೆ ಎಚ್ಚರಿಕೆ ಹೇಳುವುದು.
ತೊಂದರೆ ಆಗುದಿಲ್ಲ, ತೊಂದರೆ ಆಗುದಿಲ್ಲ. ನೀವು ಅದನ್ನೆಲ್ಲ ಮಾತಾಡ್ಕೊಂಡು
ಅಲ್ಲ, ನೀನು ಬಾಕಿ ದಿವಸ ಅಲ್ಲಿಗೆ ಹೋಗಲೇಬಾರ್ದು ಅಂತಲ್ಲ, ಬಾಮೆ ಒಪ್ಪಿದ್ರೆ ಹೋಗ್ಬೋದು.
ಹೋಗಬಾರ್ದು ಅಂತಲ್ಲ, ಹೌದು,
ಆ ಬಾಮೆ
ಬಾಮೆಯಲ್ಲಿ ಕೇಳದೆ ಹೋಗ್ಲಿಕ್ಕೆ
ಕೇಳದೆ ಹೋಗಬಾರ್ದು.
ಹೇಳದೆ ಹೋಗ್ಲಿಕ್ಕಿಲ್ಲ.
ಮತ್ತೆ ಒಂದು ಸಮಯ ಎನ್ನುವ ಹಾಗುಂಟು. ನಾನು ಬೇಕು ಎಂದಾಕ್ಷಣ ನನ್ನ ಬಳಿಯಲ್ಲಿ ಇರ್ಬೇಕು.
ಹೌದು,
ಅವತ್ತು ಪಾರಿಜಾತದ್ದು ಆಗ್ಲಿಲ್ಲ, ಈಗ ಇದಾದ್ರ ಆಗ್ಬೇಕು.
ಪಾರಿಜಾತ
ಅದು ಒಟ್ಟು ಪಾರಿಜಾತದ ಜಾತಕವೇ ಸರಿ ಇಲ್ಲ, ಅದು ಬಿಡುವ.
ಹೌದು ಅಲ್ಲ, ಅದರ ಲಕ್ಷಣ ಹಾಗಂತಲ್ವ ಪಾರಿಜಾತದ ಲಕ್ಷಣ.
ಹೌದು, ಅದು ಡೊಂಕೆ.
ಹೌದು, ಡೊಂಕೆ.
ಡೊಂಕೆ ಡೊಂಕೆ ಡೊಂಕೆ
ಈಗ ಆದದ್ದು ಇಲ್ಲಿ ಡೊಂಕೆ ಅಲ್ವಾ,
ಇಲ್ಲಿ ಡೊಂಕಾಯ್ತಾ?
ಡೊಂಕೆ ಡೊಂಕೆ
ಮತ್ತೆಂತದ್ದು ಅವಳ ಅವಳ ಅಂಗಳದಲ್ಲಿ ಬೀಳುವ.
ಅದು ಅದೇ ಅದೇ ಪಾರಿಜಾತ ತಂದದ್ದೇ ಡೊಂಕು.
ಹೌದು, ಮತ್ತೆ ಇವರು ಡೊಂಕು ಮಾಡಿ
ಅದು ಬರುವಾಗಲೇ ಸರಿ ಇಲ್ಲ.
ಅದೇ ತರುವಾಗಲೇ ಸರಿ ಇಲ್ಲ ಇದ್ದದಕ್ಕೆ ತಂದದ್ದು.
ಸರಿ ಆಗಬೇಕು ಅಂತ ಬಂತು.
ಅದೇ
ಮತ್ತೆ ಇದು ಇರ್ಲಿ, ಏನಿಲ್ಲ.
ಸರಿ ಸರಿ ಸರಿ. ಅಲ್ಲ ನೋಡು, ಎಲ್ಲ ಕಳೆದುಕೊಳ್ಳಬೇಕಾದೀತು.
ಇಲ್ಲ ಇಲ್ಲ ಇಲ್ಲಪ್ಪ, ನಮ್ಮಲ್ಲಿ ಉಂಟಲ್ವ, ನಮ್ಮಲ್ಲಿ ಉಂಟು ಸ್ವಾಮಿ.
ನಾನು ನೀನು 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 ಎಚ್ಚರ ವಹಿಸು. ಕೆಲವೊಮ್ಮೆ ನಾವು ಬೇಕು ಬೇಕು ನಮ್ಮಲ್ಲಿ ಉಂಟು ಅಂತ ವಿನಿಯೋಗ ಮಾಡ್ತಾ ಹೋದ್ರೆ ಮತ್ತೆ ಇದ್ದದನ್ನೆಲ್ಲ ಕಳೆದುಕೊಳ್ಳಬೇಕಾಗುತ್ತದೆ.
ಆಗ ಆದಿತ್ತು, ನಮ್ಮಲ್ಲಿ ಉಂಟು ಶಮಂತಕ ಮಣಿ.
ಎಚ್ಚರಿಕೆ. ಸರ್ವ ಸಂಪ
ಅಲ್ಲ, ಅದು ಅದು ಭಾಮಾದೇವಿ ಧೈರ್ಯ ಹೇಳಿದ್ದಾರೆ.
ಹಾ,
ಹಾ
ಎಷ್ಟು ಉಂಟು, ತುಂಬಾ ಉಂಟು,
ಓ
ಬರುವಾಗ ತಂದದ್ದು, ನಿಮಗೆ ಕೊಟ್ಟದ್ದು ಮಾಂದಿ ಮಾವ
ಎಲ್ಲ ಉಂಟು. ಹೌದು.
ಹಾಗಾದ್ರೆ
ತಂದದ್ದು.
ಅಲ್ಲ, ನನ್ನ ಒತ್ತಾಯ
ಬಾ ಬಾಮೆಗೆ ಬಾಮೆಗೆ
ಸರಿ ಸರಿ, ನಾನು ನನಗೆ ಬೇಕು ನನಗೆ ಬೇಕು ನನಗೆ ಬೇಕು. ಹಾಗೆ ಒಪ್ಪಿಕೊಳ್ತೀರಾ? ಒಪ್ಪಿಕೊಳ್ಳಿ. ಅದನ್ನು ಪುನಃ ಆಲೋಚನೆ ಮಾಡಿದದ್ದು ಪುಣ್ಯಕ ವ್ರತ, ಪತಿದಾನ ವ್ರತ.
ಪುಣ್ಯಕ ವ್ರತ. ಯಾರಾದ್ರೂ ಮಾಡಿದ್ದಾರ ಈ ಮೊದಲು?
ಹೌದಂತೆ, ನಾರದರು ಹೇಳಿದರು.
ಹೌದಾ? ಯಾರಾದ್ರೂ?
ಅದು ಮೊದಲು ಗಿರಿಜಾದೇವಿ
ಗಿರಿಜಾ ಗಿರಿಜಾದೇವಿ ಹೌದಂತೆ ಹೌದಂತೆ, ನಮಗೆ ಸಾಕ್ಷಿ ಅವರೇ.
ಹೌದಾ?
ಹೌದು,
ಕೊಟ್ಟದ್ರ ಮತ್ತೆ ಪ್ರತ್ಯಾಮ್ನಾಯ ಗೊತ್ತು.
ಪಡ್ಕೊಳ್ಳು.
ವ್ಯವಸ್ಥೆ ಈಗ
ವ್ಯವಸ್ಥೆ ಮಾಡುವ ವ್ಯವಸ್ಥೆ ಮಾಡುವ ಪೂಜೆ ಮಾಡುವ ಪೂಜೆ ಮಾಡಿ ಮತ್ತೆ ಪ್ರಾರಂಭಿಸುವ, ಪೂಜೆ ಮಾಡುವ, ಎಲ್ಲ ವ್ಯವಸ್ಥೆ ಮಾಡೋಣ, ವ್ಯವಸ್ಥೆ ಮಾಡುವ.
ಪೂಜೆ ಮಾಡಿದ್ರಾಯ್ತು.
ಎಲ್ಲ ಈಗ ತುಲಾದಂಡ ಆಗ್ಬೇಕು.
ಆಯ್ತಲ್ಲ, ಪೂಜೆ ಆಗಿದೆ.
ಆಯ್ತು, ಪೂಜೆ ಆಗಿದೆ.
ಪೂಜೆ ಆಯ್ತು.
ಪೂಜೆ ಆದ್ರೆ ಸ್ವಲ್ಪ ದಾನ ಕೊಡ್ಬೇಕು.
ಆ ದಾನ ಆಗಬೇಕು. ದಾನ ದಕ್ಷಿಣ ಯೋಗ್ಯತೆ ಇದ್ದವರಿಗೆ ಕೊಟ್ಟು ಕಳುಹಿಸೋಣ,
ಯಾರಾದ್ರೂ ಯಾರಾದ್ರೂ ಒಬ್ಬರು ಯೋಗ್ಯತೆ ಇದ್ದವರು ಬನ್ನಿ.
ಯಾರು ಇವ್ರು ಆ ಕಡೆ ಈ ಕಡೆ ಹುಡುಕ್ತಾ ಇದ್ದಲ್ಲ ಯೋಗ್ಯತೆ ಇದ್ದಲ್ಲ.
ಕಳುಹಿಸೋಣ. ಪಕ್ಕನೆ ಏನು ಮಾಡಬೇಕು ಅನ್ನೋದು ಒಂದೇ ದಿವಸದಲ್ಲಿ ಆಗಬೇಕಲ್ವ?
ಹೌದು,
ಪೂರ್ವ ಸಿದ್ಧತೆ ಇರಬೇಕು. ಹಾಗಾಗಿ ಎಲ್ಲವೂ ದಾನ ಆಯ್ತು, ದಾನ ಆಯ್ತು.
ಎಂತದನ್ನ ಅವನನ್ನು ದಾನ ಕೊಡ್ಬೇಕಲ್ಲ.
ಹಾ, ಅವರನ್ನು ದಾನ ಕೊಡಬೇಕಲ್ಲ.
ನೀನು ಮಾಡೋದು ಪುಣ್ಯ, ಅದು ಪುಣ್ಯಕ ವ್ರತ.
ಈಗ ಯಾರಿಗೆ ದಾನ ಕೊಡುವುದು?
ಯಾರಾದ್ರೂ ಒಳ್ಳೆ ಯೋಗ್ಯತಾ ಸಂಪನ್ನ
ಹಾ, ನಾರದರು ನಾರದರು ನೀವು ಆಗ ಹೇಳಿ ಆಗಿದೆ ನನ್ನಂತಹ ಯೋಗ್ಯತಾವಂತರು ಅಂತ.
ಯಾರು ಏನು ಅಂತ
ಮತ್ತಿನ್ನು ಬೇರೆ ಯಾಕೆ ಹೋಗುದು?
ಅಲ್ಲ, ನಾನು ನಾನೊಂದು ನಿಮಗೆ ಗೊತ್ತಾಗುವುದಕ್ಕೆ ವಿಷಯದ ಸ್ಪಷ್ಟೀಕರಣ ಕೇಳಿದ್ದಷ್ಟೇ.
ಹ, ಸರಿ, ಒಳ್ಳೇದಾಯ್ತು.
ಮತ್ತೆ ನಾನು ಹ
ಒಳ್ಳೆಯ ವ್ಯಕ್ತಿ, ಸಜ್ಜನ, ಸಚ್ಚಾರಿತ್ರ್ಯವಂತ. ಹಾಗಾಗಿ ಯೋಗ್ಯತೆ ಇರುವುದು ನಿಮಗೆ, ಸತ್ಪಾತ್ರರು ನೀವೇ.
ಅಲ್ಲ, ಆದ್ರೆ ನನ್ನಿಂದ ಆಕ್ಷೇಪ ಇಲ್ಲ.
ಹಾಗಾಗಿ ಹಾಗಾಗಿ ತನ್ನ ಸ್ವಾಮಿಯನ್ನು ದಾನವಾಗಿ ಹೇಳ್ತಾ ಇದ್ದೇನೆ.
ಹಾ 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 ದಾನವಾದಿ ಅಂತ
ಅಪ್ಪ ಅಪ್ಪ, ನನ್ನ ನನ್ನ ಬಳಿಯಲ್ಲಿ ಇರ್ತಾರೆ.
ಎಲ್ಲಿಗಿರುವುದೇನು?
ನನ್ನ ಬಳಿ. ಅಯ್ಯೋ, ಇದು ತೂಗಬೇಕು.
ಹೌದು, ತೂಗಬೇಕಲ್ಲ. ಹೌದು,
ತುಲಾದಂಡ ಈ ರೀತಿಯಾಗಿದೆ.
ಹಾ ಸರಿ.
ನಾನು ಪ್ರಾರಂಭಿಸಿದಾಗಲಿಂದಲೇ ತುಲಾದಂಡ ಅಂತ.
ಹಾ,
ಇರ್ಲಿ ಸ್ವಾಮಿ, ಇಲ್ಲಿ ವಿರಾಜಮಾನರಾಗಿದ್ರೆ ಬಹಳಷ್ಟು ಒಳ್ಳೆಯದು.
ದಂಡ
ಯಾವ್ದಾದ್ರು
ನಾನು ದೇವರಾಗಿ ಕುಳಿಕೊಳ್ಬೇಕಾ?
ದೇವರೇ, ದೇವರು ದೇವರ ಹಾಗೆ ಕೊಡು. ಹಾ,
ತುಲಾದಂಡದಲ್ಲಿ ಕುಳಿತುಕೊಳ್ಳ.
ನನ್ನನ್ನು ತೂಗುವುದಾ?
ಅಲ್ಲ, ತೂಗುವುದು ತೂಗುದು ಅಂದ್ರೆ ಅಲ್ಲಿ ದ್ರವ್ಯ ಹಾಕಿದಾಗ ಈ ತಟ್ಟೆ ಮೇಲೆ ಹೋಗ್ಲಿಕ್ಕುಂಟು
ಹಾ
ಹೌದು ಹೌದೌದು.
ಹಾ, ಮೇಲೆ ಹೋಗ್ಲಿಕ್ಕೆ ಉಂಟು.
ಅಲ್ಲ, ಹೇಳಿದ್ ನಾನು ಹೇಳಿದ್ದು.
ಹಾ, ಈಗ
ನಾನು ಮೇಲೆ ಹೋಗುವಷ್ಟರಲ್ಲಿ ಹಾಕಬೇಕು,
ಹಾ, ಮೇಲೆ ಹೋಗುವ ತನಕ ಹಾಕ್ಬೇಕು.
ಈಗ ತೂಗು, ಈಗ ತೂಗುವುದಲ್ವೋ, ಈಗ ತೂಗುವುದಲ್ವೋ?
ಹಾಕಬೇಕು.
ಯಾರು ತೂಗುವುದು? ಬಾಮೆ ತೂಗುವುದು, ಬಾಮೆ ತೂಗುವುದು.
ಬಾಮೆ ಬಾಮೆ ಬಾ.
ತೂಗಿದಳ ಬಾಮೆ ಹರಿಯ, ತೂಗಿದಳ ಬಾಮೆ ಹರಿಯ,
ಓ ಓ
ತಕ್ಕಡಿಯಿಟ್ಟು
ಗೋವಿಂದ ಹರಿ ಗೋವಿಂದ.
ಓ,
ಹೋಗ್ಲಿ ಮೇಲೆ.
ತೂಗಿದಳ ಬಾಮೆ ಹರಿಯ.
ಅಲುಗಾಡ್ತಿಲ್ಲ, ಬರ್ಲಿ ಬರ್ಲಿ.
ಸುರರು ಕಿನ್ನರರ ದರೆಯದು ರಜವ
ಗೋವಿಂದ ಹರಿ ಗೋವಿಂದ.
ಈಗ ಸರಿ ಆಯ್ತು.
ಸುರರು ಕಿನ್ನರರ
ಇದು ಸಾಕಾಗು.
ದರೆಯದು ರಜವ ಹರವಿರಿಂಚಿಗಳ ಧರಿಸಿಕೊಂಡವನ ತೂಗಿದಳ ಆಮೆ
ಗೋವಿಂದ ಹರಿ ಗೋವಿಂದ
ಕವಿಶಶಿ ತಾರೆಯ ಭುವನಾಗಾಜವ ಪವನಾಗ್ನಿ ಜಲವ ಜವದಿ ಕೊಟ್ಟವನ ರವಿಶಶಿ ತಾರೆಯ ಭುವನಗಾಜವ ಪವನಾಗ್ನಿ ಜಲವ ಜವದಿ ಕೊಟ್ಟವನ
ಗೋವಿಂದ
ತೂಗಿದಳ ಬಾಬೆ ಹರಿಯ ತಕ್ಕಡಿಯಿಟ್ಟು ತೂಗಿದಳ ಆಮೆ ಹರಿಯ ತೂಗಿದಳು.
ಗೋವಿಂದ ಹರಿ ಗೋವಿಂದ.
ಅಲುಗಾಡುವುದೇ ಇಲ್ಲ, ಏ ಭಾರವೇ ಇಲ್ವೋ ಅಂತ.
ಯಾರು ಹೇಳಿದ್ದು ಹೊರುವುದಕ್ಕೆ ಎಷ್ಟು ಮುಗೀತು.
ಬರ್ಲಿ
ಸೋತೆ ಸೋತೆ.
ಶಮಂತಕ
ಅದು ದಿನಕ್ಕೆ ಕೊಡುವುದು, ಇನ್ನು ನಾಳೆ ಆಗ್ಬೇಕಷ್ಟೇ.
ಅಪ್ಪನ ಮನೆಯಿಂದ ತಂದದ್ದು
ಇನ್ನೆಲ್ಲ ಇರುವಂತದ್ದ ಸಂಪೂರ್ಣ ದ್ರವ್ಯವನ್ನು ತರಿಸಿ ಇಲ್ಲಿಟ್ಟ ಆಯ್ತು.
ಅಲ್ಲ. ಕ್ಷತ್ರಿಯ ರಾಜಕುಮಾರಿ, ನಾನು ಓಡಿ ಬಂದದ್ದೆಲ್ಲ
ಈಗ ಅದು ಪ್ರಧಾನವೋ?
ಅಲ್ಲ,
ಅವರು ಮೇಲೆ ಹೋಗುವುದು ಪ್ರಧಾನ.
ಅದು ಹೋಗುದಿಲ್ಲಲ್ಲ.
ಹೌದು, ಯಾಕೆ ಹೋಗುವುದಿಲ್ಲ ಈಗ?
ಅಲ್ಲ, ಮತ್ತೆ ನೀನು ಆಗ ಹೇಳಿದಿ ಭಾಮಾದೇವಿ, ನನ್ನ ಕೃಷ್ಣ ಎಷ್ಟು ಭಾರ ಅಂತ ನನಗೆ ಗೊತ್ತಿಲ್ಲ ಅಂತ.
ಇಲ್ಲ, ಹೌದಪ್ಪ, ಈಗ ಮೇಲೆ ಹೋಗುದಿಲ್ಲ, ನಾನು ಸೋತಿದ್ದೇನಲ್ವ. ಒಂದು ಉಪಕಾರ ಮಾಡಿ.
ಅಲ್ಲ, ನಾನು ಕೃಷ್ಣಸ್ವಾಮಿ ನಿನ್ನ ಹತ್ರ ಮಾತನಾಡುವಾಗ ಆಲೋಚಿಸಿ, ಕೃಷ್ಣ ಈಗ ಈಗ ತುಂಬಾ ಹಗುರ ಆಗಿದ್ದಾನೆ.
ಅವರು ಹೋಗುರಲ್ಲ, ಈಗ ಮೇಲೆ ಹೋಗುವುದಿಲ್ಲ.
ಅದೇ ಈಗ ನೋಡುವಾಗ ತುಂಬಾ ಭಾರ ಇದ್ದಾನೆ.
ಹೌದು, ತುಂಬಾ ಭಾರ ಇದ್ದಾರೆ.
ಈಗ ದಾನ ಇಟ್ಟು ನಾನು ಸೋತನಂತ ಕಡೆಗೆ.
ಇಲ್ಲ ಇಲ್ಲ,
ಅಲ್ಲ, ಇಷ್ಟು ಭಾರದವನನ್ನು ನಾನು ಸಾಕಬೇಕಲ್ಲ.
ಅಯ್ಯೋ, ಆ ರೀತಿ ಮಾಡಬೇಡಿ. ಇದು ನನಗೆ ದಾನ ಇನ್ನು ಆಗದೆ ಇದ್ರೆ ಏನು ಮಾಡುವುದು?
ಅಲ್ಲ, ಆಗದಿದ್ರೆ ಏನು ಮಾಡುದು? ಅವನನ್ನು ಈಗ ತುಲಾಭಾರ ಸರಿಯಾಗ್ಬೇಕಲ್ಲ.
ಹೌದು, ಮುಗೀತಲ್ವೋ? ಇಲ್ಲಿ ಎಲ್ಲ ಸಂಪತ್ತನ್ನು ತಂದಾಗಿದೆ.
ಅಲ್ಲ, ಎಲ್ಲ ಸಂಪತ್ತು ಮುಗಿದ್ರು ಈಗ ತೂಗಲಿಲ್ಲಲ್ಲ. ಇವನಿಗೆ ಸರಿಸಮವಾದಂತಹ ದ್ರವ್ಯ ಬಾರದ ನನಗೆ ಬಿಟ್ಟು ಕೊಡುವುದಕ್ಕಾಗುದಿಲ್ವಲ್ಲ.
ಈಗ ಏನು ಮಾಡುವುದು?
ಅಲ್ಲ, ಏನು ಮಾಡ್ಲಿಕ್ಕಿಲ್ಲ.
ಒಂದು ಉಪಕಾರ
ಏನು? ಅಯ್ಯಯ್ಯೋ, ಅದು ತಕ್ಕೊಂಡ್ರೆ ನಿನಗೆ ದೋಷ ಬರ್ತದೆ.
ಬಿಟ್ಟು ಕೊಡಯ್ಯ. ಅಯ್ಯೋ, ಎಂತ?
ಮತ್ತೆ ನಿನಗೆ ದಾನ ಕೊಟ್ಟದ್ದಲ್ವಾ?
ಹೌದು
ದಾನ ಕೊಟ್ಟದನ್ನು ಹಿಂದೆ ಕೊಡ್ಬೋದಾ? ತಗೊಳ್ಬೇಕು ಅಂತಂದ್ರೆ ನಾನು ಮೊದಲೇ ಅದರ ವಿಧಿ ಹೇಳಿಲ್ವಾ?
ಹೌದು. ಅಲ್ಲ, ನೀನು ಮನಸ್ಸು ಮಾಡಿದೆ, ನೀನೇ ಕೈ ಎತ್ತಿ ಕೊಡು.
ಇಲ್ಲ ಇಲ್ಲ, ದತ್ತಾಪಹಾರದ ದೋಷ ಆಗ್ತದೆ.
ಅಯ್ಯೋ, ಈಗ ಈಗೇನು ಮಾಡುವುದು?
ನಿನಗೆ ದಾನ ಹಿಡಿಯುವ ಅರ್ಹತೆ ಇಲ್ಲ. ಈಗ ನಾನಾದ್ರೆ ದಾನ ಹಿಡಿಬಹುದು, ಸತ್ಯಭಾಮೆಗೆ ದಾನ ಹಿಡಿಲಿಕ್ಕಾಗ್ತದ?
ದಾನ ಹಿಡಿಲಿಕ್ಕಾಗುವುದಿಲ್ಲ ನನಗೆ.
ಆಗುದಿಲ್ಲ.
ಸ್ವಾಮಿ ಇಲ್ಲದೆ ಜೀವನ ಮಾಡುವುದಕ್ಕಾಗುವುದಿಲ್ಲ. ಪತಿ
ಅಂತೂ ನನಗೆ ಇವನನ್ನು ಕಟ್ಟಿಕೊಂಡೇ ಜೀವನ ಮಾಡಬೇಕು.
ಇದಕ್ಕೆ ಬೇಕಾದಂತಹ ಜೀವನ ನನಗೆ ಮಾಡಬೇಕು.
ಅಲ್ಲ, ಈಗ ನಾನೇ ಕರ್ಕೊಂಡು ಹೋಗ್ಬೇಕಲ್ಲ.
ಒಂದು ಉಪಾಯ ಮಾಡ್ತೇನೆ, ಇದಕ್ಕೊಂದು ವ್ಯವಸ್ಥೆ ಮಾಡಿ ಆಮೇಲೆ ಪಡೆದುಕೊಳ್ತೇನೆ.
ಹ. ಅಲ್ಲ, ಅದಾದೀತು.
ಹಾಗುಂಟ?
ಈಗ ನನಗೆ ಅದು ತುಲಾಭಾರ ಸರಿಯಾಗುವ ತನಕ ನನಗೆ ಹಿಂದೆ ಕೊಡ್ಲಿಕ್ಕೆ ಆಗುದು.
ಹಾಗಾದ್ರೆ ಇದಕ್ಕೆಲ್ಲದಕ್ಕೊಂದು ವ್ಯವಸ್ಥೆ ಮಾಡ್ತೇನೆ, ಎಲ್ಲ ವ್ಯವಸ್ಥೆ.
ಆದೀತು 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 ಸ್ವಾಮಿ, ಹೊರಗೆ ಬಾ.
ಹ್ಮ್ ಯಾವ ಕಡೆ?
ಎಲ್ಲಿಯಾದ್ರೂ ಹೋಗು, ನಾನು ಹೋಗುವಲ್ಲಿಗೆಲ್ಲ ಬರ್ಬೇಕು, ಮತ್ತೆ ನನಗೆ ನಿದ್ದೆಲ್ಲ ನಿಲ್ಲಿಕ್ಕೆ ಆಗ್ತದ?
ನಾನು ನಾನು ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ.
ಅಲ್ಲ, ನಾನು ನನ್ನ ಹತ್ರ ಹೋಗು, ನನ್ನ ಒಪ್ಪಿಗಿದ್ರೆ ಮಾತಾಡ್ಬೋದು, ನನ್ನ ಒಪ್ಪಿಗೆ ತಗೊಳ್ಳದೆ ಮಾತಾಡಿ.
ಹಾ, ಒಪ್ಪಿಗೆ ಮಾತಾಡ್ತೇನೆ, ಮಾತಾಡ್ಲಿಕ್ಕಿಲ್ಲ.
ಈಗ ನೀನು ನನ್ನ ಜನ,
ಹಾ, ನಿಮ್ಮ ಜನ. ಹಾ, ನಾನೇ.
ಬೇಕಾ ಬೇಕಾದ್ರೆ ನನ್ನ ವೀಣೆ ನಿನ್ನ ಕೈಯಲ್ಲಿ ಅಲ್ಲ, ಮತ್ತು ಸುಮ್ಮನೆ ಅಂತ ನಿನಗೆ ಸುಮ್ಮನೆ ಬರುವುದೇ?
ವೀಣೆ.
ಹಾ ಹಾ ಹಾ.
ಬಾ, ಹೋಗು. ನಾನು ಹೊರಗೆ.
<laughs>